ಬಂದಿದೆ ಗಾಡಿ ಬಗ್ಗೆ ನಿಮ್ಗೆ
ಸರ್ ನಮಸ್ತೆ ಸರ್. ನೋಡಿ, ನಮ್ಮದು ಕಿರಣ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಂತ ಫ್ರಮ್ ಪಾಸ್ಟ್ 2011 ಇದೆ. ನಮ್ಮಲ್ಲಿ ಇವಾಗ ಹೊಸ ಗಾಡಿ ಒಂದು ತಂದಿದ್ದೀವಿ ನಮ್ಮ ಡೀಲರ್ಶಿಪ್ಗೆ.
ಓಕೆ, ಗಾಡಿ ಹೆಸರು ಸರ್ ಇದು?
ನೋಡಿ ಇದು ಸರ್ ಸರ್ ಇದು ಗಾಡಿ ಹೆಸರು ಬಂದು ಸ್ಟೆಲ್ಲಾ ಅಂತ, ಕಂಪನಿ ಹೆಸರು ಸ್ಟೆಲ್ಲಾ.
ಗಾಡಿ ಹೆಸರು?
ಸಿಂಗಲ್ ಲೈಟ್ ಮಾಡಲು ಅಂತಾರೆ. ಇದರಲ್ಲಿ ಫ್ರಂಟು ಡಿಸ್ಕ್ ಬ್ರೇಕ್ ಇರುತ್ತೆ, ಫ್ರಂಟು ಡಿಸ್ಕ್ ಬ್ರೇಕ್ ಇರುತ್ತೆ, ಎರಡು ಟ್ಯೂಬ್ಲೆಸ್ ಟೈರ್ಸ್ ಬರುತ್ತೆ. ಮತ್ತು ಇದರಲ್ಲಿ ಆ್ಯಂಟಿ ಥೆಫ್ಟ್ ಬರುತ್ತೆ.
ಸರ್ ಇದು ಟೈರು ಸೈಜು?
ಸರ್ ಇದು 35,000 sir.
ಅಲ್ಲಲ್ಲ, ಪ್ರೈಸ್ ಅಲ್ಲ, size 10 inches.
Size 10 inch sir, 10 inches sir.
ಹಾಂ, ಬ್ರೇಕ್ ಸರ್ ಇದರಲ್ಲಿ?
ಇದರಲ್ಲಿ front disc brake, front disc brake, back drum brake ಇರುತ್ತೆ,
Okay, back drum ಬೇಕಾ?
ಡ್ರಮ್ ಬ್ರೇಕ್ ಇರುತ್ತೆ.
ಓಕೆ, ಇದು ಸೈಜ್ ಸೇಮಾ?
ಹೌದು ಸರ್, ಸೇಮ್ ಎರಡು 10 ಇಂಚಸ್ ಸರ್.
ಎರಡು 10 ಇಂಚ್.
ಹೌದು ಹೌದು ಹೌದು.
ಇನ್ನು ಶಾಕ್ ಅಬ್ಸರ್ವರ್ ಎಲ್ಲ?
ಶಾಕ್ ಅಬ್ಸರ್ ಎಲ್ಲ ನಿಮಗೆ ಇದೆ sir, adjustable shock absorber, Indian made ಇದೆ.
okay
ನಿಮಗೆ ಟ್ಯೂಬ್ಲೆಸ್ ಟೈರ್ಸ್ ಬರುತ್ತೆ, ಯೂರೋ ಗ್ರಿಪ್ಪು, TVS tyre ಬರುತ್ತೆ. ಮತ್ತು ಇಲ್ಲಿ ಹಿಂದೆ ಕೂತ್ಕೊಳ್ಳೋರು
ಟೈರ್ ಹಾಕ್ಬೇಕಾ ಇದಕ್ಕೆ ಸಪ್ರೇಟ್ ಇದೆ?
ಇಲ್ಲ ಮೇಡಮ್, ಇಲ್ಲ ಸರ್, ಎಲ್ಲ ನಿಮಗೆ ಸ್ಕೂಟಿ ಪೆಪ್ ಥರ, ಸ್ಕೂಟಿ ಪೆಪ್ ಯಾವ್ದು ಬೇಕಾದರೂ ಹಾಕ್ಬೋದು, 10 ಇಂಚ್ ಟೈರ್ ಯಾವ್ದು ಬೇಕಾದರೂ ಹಾಕ್ಬೋದು. ಮತ್ತು ನಿಮಗೆ ಇಲ್ಲಿ ಬ್ಯಾಕ್ ರೆಸ್ಟ್ ಇರುತ್ತೆ, ಹಿಂದೆ ಕೂತ್ಕೊಳ್ಳೋರಿಗೆ ಮಕ್ಕಳು ಮರಿ ಕೂತ್ಕೊಂಡಾಗ ಸೇಫ್ಟಿಗೆ ಇದು ಇರುತ್ತೆ. ಮತ್ತು ನಿಮಗೆ ರಿವರ್ಸ್ ಆಪ್ಷನ್ ಇರುತ್ತೆ ಇದರಲ್ಲಿ.
ಓಕೆ, ಇದರಲ್ಲಿ ರಿವರ್ಸ್ ಇದೆಯಾ?
ನೋಡಿ, ಪಾರ್ಕಿಂಗಲ್ಲಿರುತ್ತೆ, ಎಕ್ಸ್ಲೇಟ್ರ್ ಕೊಟ್ಟರೆ ರನ್ ಆಗಲ್ಲ, ರಿಲೀಸ್ ಮಾಡಿದ್ಮೇಲೆ ನಿಮ್ಗೆ ರಿವರ್ಸು ಹೋಗುತ್ತೆ. ಇಲ್ಲಿ ರಿವರ್ಸ್ ಇಟ್ಕೊಂಡು ಎಕ್ಸ್ಲೇಟ್ರ್ ಮಾಡಿದ್ರೆ ರಿವರ್ಸು ಹೋಗುತ್ತೆ.
ಇದು ಡಿಸ್ಪ್ಲೇ ಸರ್, ಇದು ಟಚ್ಚಾ?
ಡಿಜಿಟಲ್ ಡಿಸ್ಪ್ಲೇ ಸರ್, ಟಚ್ ಬರಲ್ಲ. 35,000ಕ್ಕೆ ಡಿಜಿಟಲ್ ಡಿಸ್ಪ್ಲೇ ಬರುತ್ತೆ. ಇದು ಬ್ಯಾಟ್ರಿ ಇಂಡಿಕೇಶನ್, ಇದು ಬ್ಯಾಟ್ರಿ ವೋಲ್ಟೇಜು, ಇದು ಸ್ಪೀಡು.
ಓಕೆ, ಎಷ್ಟು ಚಾರ್ಜ್ ಅಂತ ತೋರಿಸ್ತಾ ಅಲ್ಲೇ ತೋರಿಸ್ತಾ ಪಾಯಿಂಟ್.
ಹೌದು ಸರ್, ಇಲ್ಲಿ ನಿಮಗೆ ಎಷ್ಟು ಚಾರ್ಜ್ ಇದೆ ಎಲ್ಲ ತೋರಿಸುತ್ತೆ, ಇದು ಎಷ್ಟು ವೋಲ್ಟೇಜ್ ಇದೆ ಎಲ್ಲ ತೋರಿಸುತ್ತೆ ಸರ್.
ಇದು ಫುಲ್ ಚಾರ್ಜರ್ ಎಷ್ಟು ಕಿಲೋಮೀಟರ್ ಓಡುತ್ತೆ ಸರ್?
ಫುಲ್ ಚಾರ್ಜ್ ಆದರೆ ಒಂದು 50 ಕಿಲೋಮೀಟ್ರ್ ತನಕ ಓಡುತ್ತೆ. 1 ಇಯರ್ ವಾರಂಟಿ ಬರುತ್ತೆ.
1 year warranty.
35,000 ರೂಪಾಯಿಗೆ 50 ಕಿಲೋಮೀಟ್ರು ಮತ್ತು 1 ಇಯರ್ ವಾರಂಟಿ ಬರುತ್ತೆ, ಬ್ಯಾಟ್ರಿ, ಮೋಟ್ರು, ಕಂಟ್ರೋಲರು, ಚಾರ್ಜರ್ಗೆ.
ಹಾಂ ಓಕೆ, ಇದು ಎಷ್ಟು ಅವರ್ ಚಾರ್ಜ್ ಮಾಡಬೇಕು?
ಸರ್ ಇದು ಲೆಡ್ ಆ್ಯಸಿಡ್ ಬ್ಯಾಟ್ರಿ ಆಗಿರೋದ್ರಿಂದ maintenance free battery. Dry battery ಆಗಿರೋದ್ರಿಂದ ನಿಮಗೆ 6 to 7 hours minimum charge ಮಾಡಬೇಕಾಗತ್ತೆ. ಒಂದು ಸತಿ ಚಾರ್ಜ್ ಮಾಡಿದ್ರೆ 1.5 ಯೂನಿಟ್ ತನಕ ಕನ್ಸಂಪ್ಷನ್ ಇರುತ್ತೆ. ನಿಮಗೆ ಟೋಟಲ್ ಓವರ್ ಆಲ್ ನಿಮಗೆ ಒಂದು 7-8 ರುಪೀಸ್ ತನಕ ಬರ್ಬೋದು ಮ್ಯಾಕ್ಸಿಮಮ್ಮು.
ಓಕೆ, ಇದು ಬ್ಯಾಟ್ರಿ ಎತ್ಕೊಂಡು ಹೋಗಿ ಮಾಡೋದಾ ಇಲ್ಲ ಇಲ್ಲೇ ಮಾಡೋದಾ?
ಸರ್ ನಮ್ಮಲ್ಲಿ ಡಿಟ್ಯಾಚಬಲ್ ಬ್ಯಾಟ್ರಿ ನಾವು ರೆಫರ್ ಮಾಡಲ್ಲ, because ಮನೇಲಿ ಮಾಡೋದು ಲಿಥಿಯಂ ಅಯಾನ್ ಬ್ಯಾಟ್ರೀಸ್ ಎಲ್ಲ ಸೇಫ್ ಇರಲ್ಲ.
ಓಕೆ,
ಹಂಗಾಗಿ ನಾವು ಲೆಡ್ ಬ್ಯಾಟ್ರಿ ಇದೆ, ಇದು ನಿಮಗೆ ಡಿಟ್ಯಾಚಬಲ್ ಬರಲ್ಲ, ಫುಲ್ ಕಂಪ್ಲೀಟೆಡ್ ಎಲ್ಲ ಫಿಟ್ಟೆಡ್ ಆಗಿರುತ್ತೆ ಸರ್.
ಚಾರ್ಜಿಂಗು,
ಹಾಂ, ತೋರಿಸ್ಬೋದು ಸರ್.
ಬೂಟ್ ಸ್ಪೇಸು, ಇದು ಸ್ಪೇಸ್ ಇದೆ ಇದು.
ಓಕೆ, ಈ ಥರ ಫಿಟ್ಟಿಂಗ್ ಆಗಿರುತ್ತಾ?
ಹೌದು ನೋಡಿ, ಇದರಲ್ಲಿ ನಿಮಗೆ ಲೇಟೆಸ್ಟ್ ಆಗಿ ಬಂದಿರೋದು ಗ್ರಫೈನ್ ಬ್ಯಾಟ್ರಿ ಅಂತ ಇದೆ.
ಹಾಂ ಹ್ಞೂ ಹ್ಞೂ
ಗ್ರಫೈನ್ ಬ್ಯಾಟ್ರಿ ಫಿಟ್ ಮಾಡ್ತೀವಿ
ಓಕೆ. ಇದೇನು ಬ್ಯಾಟ್ರಿ?
ಸರ್. ಇದೆ ಸರ್ ನಿಮಗೆ ಆಮ್ಟೆಕ್ ಅಂತ ಕಂಪನಿ ಹೆಸರು.
ಓಕೆ.
ಬೇರೆ ಕಂಪ್ನಿ ಹಾಕಿದ್ರೆ ಇನ್ನೂ ಒಂದು 500-1000 ರೂಪಾಯಿ ಕಡಿಮೆ ಆಗುತ್ತೆ.
ಹಾಂ
ಬಟ್ ನಾವು ಯೂಸ್ ಮಾಡ್ತಾ ಇರೋದು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ brand.
Okay
Amtek battery, graphene battery use ಮಾಡ್ತೀವಿ. ಮತ್ತು ನಿಮಗೆ 4 ಪೀಸ್ ಬ್ಯಾಟ್ರಿ ಬರುತ್ತೆ.
ಓಕೆ. ಇದು ಇನ್ನು ಓಕೆ,
ಇದನ್ನು ಹಿಂಗೆ ಕ್ಲೋಸ್ ಮಾಡಿಕೊಂಡ್ರೆ ಇಲ್ಲಿ ಬೂಟ್ ಸ್ಪೇಸ್ ಯೂಸ್ ಮಾಡ್ಕೊಬೋದು ಇಷ್ಟು ಸರ್.
ಎಷ್ಟು ಲೀಟ್ರ್ ಬೂಟ್ ಸರ್ ಇದು?
ನಿಮ್ಗೆ ಒಂದು ಹಾಫ್ ಹೆಲ್ಮೆಟು, ಒಂದು ಸಣ್ಣ ಪುಟ್ಟ ಐಟಮ್ ಇಟ್ಕೊಬೋದು.
ಓಕೆ, ಚಾರ್ಜರೆಲ್ಲ ಇಡ್ಬೋದಲ್ಲ?
ಹಾಂ, ಚಾರ್ಜರೆಲ್ಲ ಇಡ್ಬೋದು ಸರ್.
ಇದು ಇದು ಕೊಟ್ಟಿರಲ್ಲ MCB ಏನಾರ ಆದರೆ
ಸರ್ ಇದು MCB safety purpose. ಏನಾದರೆ ಓವರ್ಲೋಡ್ ಆದಾಗ, ಶಾರ್ಟ್ ಸರ್ಕ್ಯೂಟ್ ಏನಾದರೆ ಆದಾಗ ಇದು ನಿಮಗೆ ಆಟೋಮೆಟಿಕ್ಕಾಗಿ ಟ್ರಿಪ್ ಆಗುತ್ತೆ.
ಅದೇ ಕಟಪ್ ಆಗುತ್ತೆ.
ಮತ್ತು ಈ ಬ್ಯಾಟ್ರಿ ಎಲ್ಲ ನಿಮಗೆ 100% ಫೈರ್ ಪ್ರೂಫ್ ಬ್ಯಾಟ್ರಿ, ಯಾವುದೇ ಕಾರಣಕ್ಕೂ ಅಂಟ್ಕೊಳ್ಳಲ್ಲ, ಏನೂ ಆಗಲ್ಲ.
ಓಕೆ,
100% ಫೈರ್ ಪ್ರೂಫ್ ಬ್ಯಾಟ್ರಿ ಇದು.
ಇದು ಚಾರ್ಜಿಂಗ್ ಇದೆ ಪಾಯಿಂಟ್ ಇಲ್ಲ ಸರ್?
ಪಾಯಿಂಟ್ ಇಲ್ಲೇ ಇದೆ ನೋಡಿ ಸರ್.
ಓಕೆ, ಮತ್ತು ಇಲ್ಲಿ ಬಟನ್ಸ್ ಎಲ್ಲ ಯಾವ ರೀತಿ ಸರ್? ಇದು ಬಟನ್ ಯಾವ?
ಸರ್ ಇದು ನಾರ್ಮಲ್ ಸರ್, ಇದು 1 2 3 ಸ್ಪೀಡ್ ಮೋಡು, ಇದು ರಿವರ್ಸು, ಇದು ಹೆಡ್ಲೈಟ್ ಸ್ವಿಚ್ಚು, ಹಾರನ್ ಸ್ವಿಚ್ಚು, ನಿಮಗೆ indicators, high beam, low beam, horn.
ಓಕೆ,
ಇದು ಪಾರ್ಕಿಂಗ್ ರಿಲೀಸ್ ಮಾಡೋಕ್ಕೆ ನೋಡಿ, ಪಾರ್ಕಿಂಗ್ ರಿಲೀಸು.
ಅಂದರೆ ಯಾವ ರೀತಿ ಸರ್ ಅದು? ಯಾರಿಗೆ ಏನಕ್ಕೆ ಅದು?
ಇದು ಇವಾಗ ಎಲ್ಲೋ ನಿಲ್ಸಿರ್ತೀರಾ, ಗಾಡಿ ಪಾರ್ಕಿಂಗ್ ಇಲ್ಲ ಅಂದರೆ ಹಿಂಗೆ ಸಡನ್ನಾಗಿ ಎಕ್ಸ್ಲೇಟ್ರ್ ಕೊಟ್ಟರೆ ರನ್ ಆಗುತ್ತೆ. ಹಂಗಾಗಿ ಇದನ್ನು ಪಾರ್ಕಿಂಗ್ ಥರ ಇಟ್ಟಿದ್ದೀವಿ. ಇಲ್ಲಿ ಪಾರ್ಕಿಂಗ್ ರಿಲೀಸ್ ಮಾಡೋಕ್ಕೆ ಈ ಬಟನು ಇಟ್ಟಿದ್ದೀನಿ ನೋಡಿ
ಓಕೆ, ಇಲ್ಲಿ ಮೋಡ್ಸ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್.
ಸರ್. ಇದು ನಿಮಗೆ ಅದೇ ಮೋಡ್ಸು ಅಂದರೆ ಸ್ಪೀಡು, ಲೋಡ್ ಎಳೆಯೋಕ್ಕೆ.
ಹಾಂ,
1 2 3 ಅಂತ ಇದೆ
1 2 3.
ಹೌದು ಹೌದು, 1 2 3
ಇದು.
ಅಂದರೆ ಎಷ್ಟು ಕಿಲೋಮೀಟ್ರ್ ಅಂತ ಓಡುತ್ತಾ? 1 ಲೀಟ್ರ್ ಇಷ್ಟು ಕಿಲೋಮೀಟ್ರ್, 2 ಲೀಟ್ರ್ ಎಷ್ಟು ಕಿಲೋಮೀಟ್ರ್?
ಓಡುತ್ತೆ ಓಡುತ್ತೆ.
ಎಷ್ಟು ಸ್ಪೀಡ್ ಇದೆ ಸರ್ ಇದು? Top speed
speed as per rules ಇರುತ್ತೆ ಬಿಡಿ ಸರ್.
ಹಾಂ ಸರ್, ಬಿಲೋ ಅದ್ರೊಳಗಡೆ ಇರುತ್ತೆ.
ಹ್ಞೂ ಹೌದು ಹೌದು ಹೌದು
ಏನಾಗಿದೆ ಅದ್ರೊಳಗಡೆ ಕೊಟ್ಟಿರ್ತಾರೆ.
ಹೌದು
ಇದೆಲ್ಲ ಹೇಗೆ ಸರ್ ಇದು? ರಿಜಿಸ್ಟ್ರೇಷನ್ ಎಲ್ಲ ಹೇಗೆ ಹೇಗಾಗುತ್ತೆ?
ಸರ್. ಇದು ನಾನ್ ರಿಜಿಸ್ಟ್ರೇಷನ್ ವೆಹಿಕಲ್ಲು, ಐಕ್ಯಾಟ್ ಅಪ್ರೂವ್ಡ್ ಇರುತ್ತೆ, ಐಕ್ಯಾಟ್ ಸರ್ಟಿಫಿಕೇಷನ್ ಇರುತ್ತೆ.
ಓಕೆ,
ಇನ್ಕ್ಲೂಡಿಂಗ್ GST 35,000 ರೂಪಾಯಿ ಆಗುತ್ತೆ.
including.
Including GST.
Including GST with back rest, mirror, mat, ladies foot rest, ladies foot rest ಬರುತ್ತೆ ಇದಕ್ಕೆ.
okay. ಹಾಂ, ಇಷ್ಟು 35,000 ಕೊಡ್ತೀರಾ?
ಇದೆಲ್ಲ ಸೇರಿ with 1 year warranty 35,000 sir. ಯಾವ ಊರಿಗೆ ಬೇಕಾದರೂ ಟ್ರಾನ್ಸ್ಪೋರ್ಟ್ಗೂ ಹಾಕ್ತೀವಿ, ಅದು ಫೆಸಿಲಿಟೀಸ್ ಇರುತ್ತೆ. ಬಟ್ ಟ್ರಾನ್ಸ್ಪೋರ್ಟ್ದು ಅವರೇ ಅಮೌಂಟ್ ಕೊಡೋ ಥರ ಇರುತ್ತೆ.
ಇದು ಬ್ಯಾಟ್ರಿ ವಾರಂಟಿ ಎಷ್ಟು ಜನ ಕೊಡ್ತೀರಾ?
ಅದಕ್ಕೆ
1 year sir, 1 year warranty, motor, controller, battery, charger.
1 year battery,
ಈ ಗಾಡಿಯಲ್ಲಿ 4 ಮೇಜರ್ ಐಟಮ್ ಬರುತ್ತೆ. ಆ 4 ಮೇಜರ್ ಐಟಮ್ಗೂ 1 ಇಯರ್ ವಾರಂಟಿ ಬರುತ್ತೆ.
1 year warranty. ಇನ್ನು ಲೈಟ್ಸ್ ಎಲ್ಲ ಯಾವ್ದು ಮಾಡಿದ್ದೀರಾ sir?
Normal LED light sir.
LED lights ಇದೆಲ್ಲ.
ಓಕೆ.
ಇನ್ನು ಮತ್ತೆ ಸರ್ವಿಸ್ ಎಲ್ಲ ಹೇಗೆ ಸರ್ ಇದು?
ಸರ್, ನಮ್ಮದೇ 2011ಇಂದ multi brand electric vehicle service centre ಇದೆ. ನಿಮ್ಮ ಹತ್ರ ಓಲಾ ಗಾಡಿ ಇರಲಿ, ಯಾವುದಾದ್ರೂ ಇರಲಿ. ಮತ್ತು ನಮ್ಮಲ್ಲಿ ನಿಮಗೆ ಇನ್ನೊಂದು ಸ್ಪೆಸಿಫೈಡ್ ಆಗಿ ಹೇಳ್ತಾ ಇದ್ದೀನಿ, ಮಲ್ಟಿ ಬ್ರ್ಯಾಂಡ್ ಸ್ಪೇರ್ ಪಾರ್ಟ್ಸು ಸಿಗುತ್ತೆ. ಬೋತ್ ಹೋಲ್ಸೇಲ್ ಆ್ಯಂಡ್ ರಿಟೇಲ್ ಎರಡೂ ಸಿಗುತ್ತೆ. ನಿಮ್ಗೆ ಯಾವ ಊರಲ್ಲಾದರೂ ಇರಿ, ನಿಮಗೆ ಏನು ಬೇಕು ಸ್ಪೇರ್ ಪಾರ್ಟ್ಸು, ಯಾವ ಗಾಡಿದು ಬೇಕು, ಒಂದು ಫೋಟೋಸ್ ಕಳಿಸಿದ್ರೆ ಆಯಿತು, ಇಲ್ಲ ಅದ್ರ ಬಗ್ಗೆ ಹೇಳಿದ್ರು ಆಯಿತು, ನಾವು ಡಿಸ್ಪ್ಯಾಚ್ ಮಾಡಿಕೊಡ್ತೀವಿ ಸರ್. ಸೇಮ್ ಡೇ ಡಿಸ್ಪ್ಯಾಚ್ ಇರುತ್ತೆ. ಹೋಲ್ಸೇಲ್ ರಿಟೇಲ್ ಎರಡೂ ಇರುತ್ತೆ. ಎಲ್ಲ ಎಲೆಕ್ಟ್ರಿಕ್ ಗಾಡಿದು ಸ್ಪೇರ್ ಪಾರ್ಟ್ಸು ಸಿಗುತ್ತೆ, ಎಲ್ಲ ಎಲೆಕ್ಟ್ರಿಕ್ ಗಾಡಿದು ಸರ್ವಿಸ್ ಸೆಂಟ್ರು ಇದೆ ನಮ್ಮಲ್ಲಿ. ಅದು 2011ಇಂದ ಇದೆ.
ಸರ್ವಿಸ್ ಸೆಂಟರ್ ಎಲ್ಲಿದೆ ಸರ್ ಅದು?
Sir, Rajkumar road, TVS showroom back side Ayyappa Swamy temple arch ಇದೆ. ಅಲ್ಲಿ ಲೆಫ್ಟಿಗೆ ತೊಗೊಂಡ್ರೆ ಅಲ್ಲಿ ಯಾರನ್ನಾದ್ರೂ ಕೇಳಿದ್ರು ಆಯಿತು, ಇಲ್ಲ ಕಿರಣ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಂತ ಗೂಗಲ್ ಮಾಡಿದ್ರೆ ಲಕ್ಷ್ಮೀನಾರಾಯಣಪುರ ಅಂತ ಬರುತ್ತೆ, ಆ ಲೊಕೇಶನ್ಗೆ ಬರ್ಬೋದು sir. Multi brand service centre sir. ನೀವು ನಿಮ್ಮ ಹತ್ರ ಎಲ್ಲಾದರೂ ತೊಗೊಂಡಿರಿ, ಯಾವ ಗಾಡಿ ಆದರೂ ಇರಲಿ, ಎಲೆಕ್ಟ್ರಿಕ್ ಗಾಡಿನ ತಗೊಂಬನ್ನಿ, ರಿಪೇರ್ ಮಾಡಿಕೊಡ್ತೀನಿ.
ಓಕೆ, ಎನಿ ಒನ್ ಯಾವುದೇ ಆಗಿದ್ರೆ.
Any electric vehicle
ಇದಕ್ಕೆ ಯಾವುದೇ ರೀತಿ ನಂಬರ್ ಪ್ಲೇಟ್ ಇರೋ ಅವಶ್ಯಕತೆ ಇಲ್ಲ sir?
sir. Number plate ಅಂತೂ ಇಲ್ಲ, ಬಟ್ 100% ಹೆಲ್ಮೆಟ್ ಅಂತೂ ಕಂಪಲ್ಸರಿ ಇದೆ.
Okay.
As per RTO rules ಇರಲಿ ಇಲ್ಲದೆ ಇರಲಿ, ಬಟ್ ಸೇಫ್ಟಿಗೋಸ್ಕರ ನಿಮಗೋಸ್ಕರ 100% ಹೆಲ್ಮೆಟ್ ಹಾಕೊಂಡ್ಲೇಬೇಕು ಅನ್ನೋದೇ ನನ್ನ ಉದ್ದೇಶ. ಹಾಕೊಂಡ್ಲೇಬೇಕು.
DL
DL ಬೇಡ ಸರ್, ಅದು ಬೇಡ, ಬಟ್ ಹೆಲ್ಮೆಟ್ ಕಂಪಲ್ಸರಿ ಬೇಕು.
DL ಏನು ಬೇಡ.
ಸರ್, ಇದು ಬಿಟ್ಟು ಬೇರೆ ಯಾವ ಬ್ರ್ಯಾಂಡ್ ಇದೆ?
<coughs> ಸರ್, ನಮ್ಮಲ್ಲಿ 3 ಬ್ರ್ಯಾಂಡ್ ಇದೆ ಸರ್. ಒಂದು ಸ್ಟೆಲ್ಲಾ, ಇನ್ನೊಂದು ಬನ್ನಿ ಸರ್, ಇನ್ನೊಂದು ತಿರಂಗ ಅಂತ.
ಓಕೆ. ತಿರಂಗ.
ಏನು ಸರ್ ನೋಡೋಕೆ ಎರಡು ಸೇಮ್ ಇದೆ ಅನ್ಬೋದು, ಬಟ್ ಇದರಲ್ಲಿ ನಿಮಗೆ ಲಿಥಿಯಂ ಬ್ಯಾಟ್ರಿ ಇದೆ, ಲೆಡ್ ಬ್ಯಾಟ್ರಿ ಇದೆ, 150 ಕಿಲೋಮೀಟರ್ ತನಕ ಮೈಲೇಜು ಸಿಗುತ್ತೆ ನಮ್ಮಲ್ಲಿ. ನೀವು ಯಾವುದಾದ್ರೂ ಎಲೆಕ್ಟ್ರಿಕ್ ಗಾಡಿ ತಗೊಳ್ಳಿ, ಅಪ್ ಟು 150 ಕಿಲೋಮೀಟರ್ ತನಕ ರೇಂಜ್ ಮಾಡಿಕೊಡ್ತೀವಿ. ಬಟ್ ಅದಕ್ಕೆ ಪ್ರೈಸ್ ಸಪ್ರೇಟ್ ಇರುತ್ತೆ. ಸ್ಟಾರ್ಟಿಂಗ್ ಬೇಸಿಕ್ ಪ್ರೈಸ್ 35,000 ಇಂದ ಸ್ಟಾರ್ಟ್ ಆಗುತ್ತೆ with lead battery with 1 year warranty.
ಇನ್ನೊಂದು ಸರ್?
ಇನ್ನೊಂದು ಗೌರ ಎಲೆಕ್ಟ್ರಿಕ್ ಅಂತ, ಇದೊಂದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಸರ್, ತುಂಬ ಪ್ರೀಮಿಯಂ ಕ್ವಾಲಿಟಿ. ಇದು 3 ಇಯರ್ಸ್ ವಾರಂಟಿ ಬರುತ್ತೆ, 65,000 ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಡಿಸ್ಟೆನ್ಸ್ ಟು ಎಂಟಿ ಎಲ್ಲ ತೋರಿಸುತ್ತೆ, ಎಷ್ಟು ಕಿಲೋಮೀಟರ್ ಮುಂದಕ್ಕೆ ಓಡುತ್ತೆ, ಎಷ್ಟು ಪರ್ಸೆಂಟೇಜ್ ಬ್ಯಾಟ್ರಿ ಇದೆ, ಡಬಲ್ ಡಿಸ್ಕ್ ಬ್ರೇಕು, ಎರಡು 10 inch wheel with 3 years warranty. ನೀವು ಮೀಟ್ರ್ ನೋಡ್ಬೋದು ಇದರಲ್ಲಿ. ನೋಡಿ ಸರ್, ಇದು ಬಂದು ತುಂಬ ಪ್ರೀಮಿಯಂ ಆಗಿರೋ ಗಾಡಿಗಳು ಮಾತ್ರ ಸೆಗ್ಮೆಂಟ್ ಬರುತ್ತೆ. ಇದಿದೆಯಲ್ಲ ನಿಮಗೆ ರೇಂಜ್, ಇದೊಂದು ಸ್ವಲ್ಪ ಪ್ರೀಮಿಯಂ ಸೆಗ್ಮೆಂಟ್ದು, ಬಟ್ ನಮ್ಮ ಗಾಡಿಯಲ್ಲೂ ಇದೆ. ಇದು 65,000 ರೂಪಾಯಿಗೆ 3 years warranty for battery, motor, controller, ಚಾರ್ಜರ್ಗೆ 1 year ಇರುತ್ತೆ. ಗೌರ ಅಂತ ತಮಿಳ್ನಾಡುದು ಇದು, ಪಳನಿದು.
ಇಲ್ಲಿ ಈಗ ಬರಬೇಕಾ ಇಲ್ಲ ಆನ್ಲೈನ್ ಬುಕ್ ಮಾಡಿದ್ರೆ ಕಳಿಸ್ತೀರಾ?
ಸರ್, ಆನ್ಲೈನ್ ಬುಕ್ ಮಾಡಿದ್ರು ಆಯಿತು, ಇಲ್ಲಿ ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ಗೆ ಫೋನ್ ಮಾಡಿ ಇಂಥ ಕಲರ್ ಬೇಕು ಅಂತ ಹೇಳಿದ್ರೆ ಅಡ್ವಾನ್ಸ್ ಏನೂ ಬೇಕಾಗಿಲ್ಲ. ಇಲ್ಲಿ ಬೆಂಗಳೂರು ಲಿಮಿಟ್ಸಲ್ಲಿ ಮನೆ ಹತ್ರ ತಂದುಕೊಡಿ, ಅಲ್ಲೇ ಪೇಮೆಂಟ್ ಮಾಡ್ತೀವಿ. ನಾವೇನು ಅಡ್ವಾನ್ಸ್ ಪೇ ಮಾಡಲ್ಲ ಅಂದರೂ ಮಾಡ್ತೀವಿ. ಅಡ್ವಾನ್ಸ್ ಪೇ ಮಾಡಿದ್ರೆ ಎತ್ಕೊಂಡೋಗಿ ಮನೆ ಡೆಲಿವರಿ ಕೊಡ್ತೀವಿ. ಬರೋಕ್ಕಾಗಲ್ಲ ಅಂದವ್ರಿಗೆ ಬಂದು ನೋಡ್ಬಿಟ್ಟು ತೊಗೊಂಡೋಗ್ತೀವಿ ನಾವು ಓಡಿಸಿ ನೋಡ್ಬಿಟ್ಟು ಅಂದರು ದಯವಿಟ್ಟು ಬನ್ನಿ. ರಾಜ್ಕುಮಾರ್ ರೋಡಲ್ಲೇ ನಮ್ಮ ಶೋರೂಮ್ ಇದೆ. Blue ಸರ್ 100% ಟೆಸ್ಟ್ ಡ್ರೈವ್ ಇರುತ್ತೆ ಸರ್.
test drive ಏನಾರು ಕೊಡ್ತೀರಾ? ಟೆಸ್ಟ್ ಡ್ರೈವ್ ಏನಾರು ಮಾಡಬೇಕು ಅಂದರೆ?
ಟೆಸ್ಟ್ ಡ್ರೈವ್ ಮಾಡಲಿ, ಚೆಕ್ ಮಾಡಲಿ, ಓಕೆ ಆದರೆ ತೊಗೊಂಡೋಗ್ಬೋದು ಸರ್. ಮತ್ತು ನಮ್ಮಲ್ಲಿ ನಾವೇನು ಹೇಳಿರ್ತೀವಿ ಎಲ್ಲ ಪ್ರೈಸ್ ಬಂದು ಫಿಕ್ಸೆಡ್ ಪ್ರೈಸ್ ಸರ್, ನೆಗೋಷಿಯೇಷನ್ ಇರಲ್ಲ, ಬಾರ್ಗೇನ್ ಇರಲ್ಲ. 1 ಇಯರ್ ವಾರಂಟಿ ಇರುತ್ತೆ, 35,000 ಆಗುತ್ತೆ.
ಸರ್, ನನಗೆ ನಂಬರ್ ಹೇಳ್ಬಿಡಿ.
8050508537.
ಲೊಕೇಶನ್ ಎಲ್ಲಿ ಸರ್?
ರಾಜ್ಕುಮಾರ್ ರೋಡಲ್ಲಿ ಬ್ಲೂ ಹುಂಡೈ ಕಾರ್ ಶೋರೂಮ್ ಇದೆ. ನೀವು ಮೆಜೆಸ್ಟಿಕ್ಕಿಂದ ಬಂದರೆ RTO signal ಅಂತ ಕೇಳಿದ್ರೆ ಸಿಗುತ್ತೆ. ಅಲ್ಲಿ ಪಿಜ್ಜಾ ಹಟ್ ಇದೆ, ಅದು ಪಕ್ಕದಲ್ಲಿದೆ. ಇನ್ ಕೇಸ್ ನೀವು ಯಶವಂತಪುರ ನವರಂಗ್ ಥಿಯೇಟ್ರ್ ಕಡೆಯಿಂದ ಬಂದರೆ ರೈಟ್ ಸೈಡಲ್ಲಿ ಸಿಗುತ್ತೆ. ಲೆಫ್ಟ್ ಸೈಡಲ್ಲಿ ಪಾರಿ ಕಾಂಪ್ಲೆಕ್ಸ್ ಅಂತ ಇದೆ. ಮತ್ತು ಇಂಪಾರ್ಟೆಂಟು ರಾಜ್ಕುಮಾರ್ ರೋಡಲ್ಲಿ ರಾಘವೇಂದ್ರನ ದೇವಸ್ಥಾನ ಇದೆ, ರಾಯರ ಮಠ ಇದೆ, ಅಲ್ಲಿಂದ ಮೂರನೇ ಬಿಲ್ಡಿಂಗ್ ಸರ್.